ಅಂಕೋಲಾ ಶಿರೂರು ಗುಡ್ಡ ಕುಸಿತದ ಪ್ರಕರಣದಲ್ಲಿ ಇನ್ನೂ ನಾಪತ್ತೆಯಾಗಿರುವ ಇಬ್ಬರಿಗಾಗಿ ನಡೆಸಲಾದ ಮೂರನೇ ಹಂತದ ಕಾರ್ಯಾಚರಣೆಯಲ್ಲಿ ದೊರೆತ ಎರಡು ಮೂಳೆಗಳ ಡಿಎನ್ಎ ವರದಿ ಲಭ್ಯವಾಗಿದ್ದು, ಪುರುಷರ ಮೂಳೆ ಎನ್ನುವುದು ಖಚಿತವಾಗಿದೆ.
ಶಿರೂರು ಗುಡ್ಡ ಕುಸಿತದಲ್ಲಿ ಜಗನ್ನಾಥ್ ಹಾಗೂ ಲೋಕೇಶ್ ಅವರ ಶವ ಪತ್ತೆಯಾಗದ ಕಾರಣ ಸಾಕಷ್ಟು ಕಾರ್ಯಾಚರಣೆ ನಡೆಸಿದರೂ ಸಹ ಕೊನೆ ತನಕ ಅವರಿಬ್ಬರ ಶವ ಪತ್ತೆಯಾಗಿರಲಿಲ್ಲ. ಆದರೆ ಮೂರನೇ ಹಂತದ ಕಾರ್ಯಾಚರಣೆಯಲ್ಲಿ ಎರಡು ಮೂಳೆಗಳು ಪತ್ತೆಯಾಗಿದ್ದು, ಜಿಲ್ಲಾಡಳಿತ ಆ ಮೂಳೆಯನ್ನು ಡಿಎನ್ಎ ಪರೀಕ್ಷೆಗೆ ಕಳುಹಿಸಿತ್ತು. ಈಗ ಆ ಮೂಳೆಯ ಡಿಎನ್ಎ ವರದಿ ಬಂದಿದೆ. ಈಗ ಬಂದಿರುವ ವರದಿಯಲ್ಲಿಯೂ ಸಹ ಅದು ಸಿಕ್ಕ ಎರಡು ಮೂಳೆಗಳು ಮಾನವ ಮೂಳೆ ಎನ್ನುವುದು ಮಾತ್ರ ಗೊತ್ತಾಗಿದೆ. ಅಂದು ಸಿಕ್ಕ ಮೂಳೆಯಲ್ಲಿ ಯಾರ ಮೂಳೆ ಎನ್ನುವ ಬಗ್ಗೆ ಪರೀಕ್ಷೆ ಮಾಡುವಷ್ಟು ಅಂಶ ಆ ಮೂಳೆಯಲ್ಲಿ ಇಲ್ಲದೆ ಇರುವ ಕಾರಣ ಸಿಕ್ಕ ಮೂಳೆ ಇಂತಹವರದ್ದೇ ಎಂದು ಖಚಿತಪಡಿಸಲು ಸಾಧ್ಯವಾಗಿಲ್ಲ ಎನ್ನಲಾಗಿದೆ. ಈಗ ಮೂರು ತಿಂಗಳ ಬಳಿಕ ಬಂದ ವರದಿ ಸಿಕ್ಕಿದ್ದರೂ ಖಚಿತಪಡಿಸಲು ಸಾಧ್ಯವಾಗದ ಕಾರಣ ಗೊಂದಲ ಹಾಗೆಯೇ ಮುಂದುವರೆದಿದೆ. ದುರಂತದಲ್ಲಿ ಕಾಣೆಯಾದವರ ಬಗ್ಗೆ ಮತ್ತೆ ಶೋಧ ಕಾರ್ಯಾಚರಣೆಯನ್ನ ಜಿಲ್ಲಾಡಳಿತ ಮುಂದುವರಿಸುತ್ತದೆಯೋ ಅಥವಾ ಸುಮ್ಮನಾಗುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Ankola.